ಮೂವತ್ತನೇ ತಾರೀಕು ನವೆಂಬರ್ ತಿಂಗಳಲ್ಲಿ ಮಾರ್ಕೆಟ್ ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಕ್ರೈಮ್ ರಿಜಿಸ್ಟರ್ಡ್ ಆಗಿದೆ. Crime number one sixty four bar thousand twenty four under section three zero six B N S ಪ್ರಕಾರ. ಇದರಲ್ಲಿ ಕಂಪ್ಲೇನನ ಪ್ರಕಾರ ಒಂದು H D F C A T ಎಮ್ಮಿಂದ eight lakh sixty five thousand ಕಳ್ತನ ಆಗಿದೆ. ಸೊ ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ಇದು ಎಲ್ಲ C C T V footage check ಮಾಡಿ ನಮಗೆ ಗೊತ್ತಿದೆ. ಅದರಲ್ಲಿ ಆರೋಪಿಗಳು is their worker only. So ಅವರು ಅವ್ರ ಕೆಲಸ ಏನಿದೆ ಇದರಲ್ಲಿ ಆ್ಯಕ್ಚುಲಿ ಅವರು ಪ್ರತಿ ವಾರ ಅವರು ದುಡ್ಡು ಬ್ಯಾಂಕಿಂದ ತೊಗೊಂಡು ಎ ಟಿ ಎಮ್ದಲ್ಲಿ ಅವರು ಜಮಾ ಮಾಡ್ತಾ ಇದ್ದಾರೆ. ಆ ದಿವಸ ಅವರು ದುಡ್ಡು ಜಮಾ ಮಾಡಿಕೊಂಡು ಮತ್ತೆ ವಾಪಸ್ ಬಂದಿದ್ದಾರೆ. ಯಾಕಂದರೆ ಅವ್ರ ಹತ್ರ ಎಲ್ಲ ಕೀ ಇದೆ. ಸೊ ಅವರು ಕೀ ಯೂಸ್ ಮಾಡಿ ಅವರು ದುಡ್ಡು ಓಪನ್ ಮಾಡಿದ್ದಾರೆ. ಸೊ ತನಿಖೆ ನಂತರ ನಾವು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಮತ್ತು ಅವ್ರ ಕಡೆಯಿಂದ ನಾವು total seven lakh thirty thousand amount recovery ಆಗಿದೆ. ಈಗ ಸದ್ಯಕ್ಕೆ ಆರೋಪಿ ಈಗ ಅರೆಸ್ಟ್ ಆಗಿದೆ, ಜೆ ಸಿ ಅಲ್ಲಿದ್ದಾರೆ.
ಹೆಂಗೆ ಹೆಂಗೆ ಮಾಡ್ತಿದ್ರು ಸರ್ ಅವರು, ಯಾವ ರೀತಿಯಾಗಿ?
ಅಂದರೆ he is the person who goes and keep the money in the bank. ಅವರು ಬ್ಯಾಂಕಿಂದ ದುಡ್ಡು ತಂದು ಅವರು ಎ ಟಿ ಎಮ್ ಒಳಗಡೆ ಅವರು ದುಡ್ಡು ಹಾಕ್ತಾ ಇದ್ದಾರೆ. ಅವ್ರ ಹತ್ರ ಕೀ ಇದೆ. ಸೊ ಇದು ಎಲ್ಲ ದುಡ್ಡು ಹಾಕ್ಕೊಂಡು ಮತ್ತೆ ವಾಪಸ್ ಬಂದಿದ್ದರೆ ಅದು ಕೀ ಯೂಸ್ ಮಾಡಿ ಮತ್ತು ಓಪನ್ ಮಾಡಿದರೆ ಮತ್ತು ಅದು ದುಡ್ಡು ಹಾಗೆ ಕಳ್ತನ ಮಾಡಿದ್ದಾರೆ. ಸೊ ಆರೋಪಿ ಜನ ಒಬ್ಬರು ಇದ್ದಾರೆ.
ಎಷ್ಟು ಜನ ಆರೋಪಿಗಳು? ಒಬ್ಬರೇ. ಅವನೇ ಹಣ ಅವನೇ ಹಣ ಹಾಕ್ತಿದ್ದ, ಆಮೇಲೆ ಅವರೇ ಹೋಗಿ ತಂದು ಸರ್, ಆರೋಪಿ ಎಲ್ಲೇ ಸರ್ ಅವನು?
ಹೌದು ಹೌದು ಹೌದು. ಅವರ ಹೆಸರು ಕೃಷ್ಣ ಸುರೇಶ್ ದೇಸಾಯಿ, ಇಪ್ಪತ್ತ್ಮೂರು ಏಜ್ ಇದೆ. ಅವರ ಮನೆ ಇದು ಇಲ್ಲಿ ಜ್ಯೋತಿ ನಗರ್ ಕಂಗ್ರೇಲಿ.
ಯಾವ ಏನ್ ಏನ್ ಕೆಲಸ ಮಾಡ್ತಿದ್ದ, ಏನಂತ ಸಿಬ್ಬಂದಿ, ಏನ್ ಏನ್ ಡೆಸಿಗ್ನೇಷನ್ ಏನ್ ಸರ್ ಅವನು?
ಡೆಸಿಗ್ನೇಷನ್ ಅಂದರೆ ಇದು ದುಡ್ಡು ಔಟ್ಸೋರ್ಸಿಂಗ್ ಔಟ್ಸೋರ್ಸಿಂಗ್ ಇದ್ದರೆ ಅವರು ಅವ್ರ ಕೆಲಸ ಏನಿದೆ ಅದು ಎ ಟಿ ಎಮ್ ಒಳಗಡೆ ದುಡ್ಡು ಹಾಕಬೇಕು ಅಂತ.
ಅಂದ್ರೆ ಕೀ ಅವ್ರ ಜೊತೆಗೆ ಇರ್ತಿತ್ತ ಸರ್ ಅದು?
ಹ್ಞೂ
ಸರ್, ಈಗ ಎ ಟಿ ಎಂ ನಲ್ಲಿ ಸಿ ಸಿ ಟಿವಿ ಇರುತ್ತೆ. ಸೊ ಇವನಿಗೆ ಅಷ್ಟು ಕಾಮನ್ ಸೆನ್ಸ್ ಇರ್ಬೋದಲ್ಲ, ಇವನು ಒಬ್ಬನೇ ಅಂತೂ ಇರ್ಲಿಕ್ಕೆ ಸಾಧ್ಯ ಇಲ್ಲ ಇದರಲ್ಲಿ ಹಾಗಿದ್ರೆ.
ಇಲ್ಲ, ದುಡ್ಡು ಅವ್ರ ಕಡೆಯಿಂದ ನಾವು ರಿಕವರಿ ಮಾಡಿದ್ವಿ.
ಅಲ್ಲ, ಸಿ ಸಿ ಟಿವಿಯಲ್ಲಿ ಅವನೇ ಸಿಕ್ಕ ಸಿಕ್ಕಿದ್ದ ಅಥವಾ
ಹೌದು ಹೌದು ಹೌದು.
ಯಾವ ಎ ಟಿ ಎಮ್ದಾಗ ಆಗ್ಯದ ಸರ್ ಇದು? ಎಲ್ಲಿ
H D F C.
ಯಾವ ಭಾಗದಾಗ?
ಯಾವ ಏರಿಯಾ?
Sir, court opposite sir.
ಇದು court opposite.
It was outsourced to agency, bank or what, what kind of thing?
ಹೌದು, ಅದು ಬ್ಯಾಂಕಿಂದ ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ.
Private agency.
ಹಾಂ, ಪ್ರೈವೇಟ್ ಏಜೆನ್ಸಿಗೆ ಔಟ್ಸೋರ್ಸ್ ಮಾಡ್ತಾ ಇದ್ದಾರೆ.
ಈ ರೀತಿ ಅವ ಮತ್ತೆ ಹಿಂದೆ ಯಾವಾಗಲಾದ್ರೂ ಮಾಡಿದ್ನ?
ಆದಮೇಲೆ ಇದು ಫಸ್ಟ್ ಕೇಸ್ ಇದೆ. ಬಟ್ ನಿಮ್ಮ ಹೇಳ್ದಂಗೆ ಬಹುಶಃ ಬೇರೆ ಅಸೆಟ್ಸ್ ಇರ್ಬೋದು. ಅದು ನಾವು ಪಿ ಸಿ ತೊಗೊಂಡು ಮತ್ತೆ ವಿಚಾರ ಮಾಡ್ತೀವಿ.
ಸರ್, ಈಗ ಇದು ಮಾಡಲ್ಲವ ಈ ನಿನ್ನೆ ಮೊನ್ನೆ ಮಾಡಿದಾನೆ, ಏನ್ ರೀಸನ್? ಏನಾದ್ರು ಮನೇಲಿ ಏನಾರ ಹೆಲ್ಪ್ ಪ್ರಾಬ್ಲಮ್ ಇತ್ತು ಅಥವಾ ಯಾವ್ದಾರ ಲವ್ ಮಾಡಿ ಯಾರ ಹುಡುಗಿಗೆ ಏನಾರ ಕೊಡ ಗಿಫ್ಟ್ ಕೊಡಾಕಂತ ಕಳ್ತನ ಮಾಡಿದ್ರೆ ಏನ್ ರೀಸನ್ ಏನಂತ?
ರೀಸನ್ ಅಂದರೆ ಅವನಿಗೆ ದುಡ್ಡು ಬೇಕು, ಅದು ಮೇನ್ ರೀಸನ್.
ಅಲ್ಲ ಸರ್, ಪರ್ಪಸ್
ಸೊ ಇದು ದುಡ್ಡು ಕಳ್ತನ ಮಾಡಿಕೊಂಡು ಅವನು ಎರಡು ಗೋಲ್ಡ್ ಚೈನ್ ಅವನು ಪರ್ಚೇಸ್ ಮಾಡಿದ್ದಾನೆ.
ಗೋಲ್ಡ್ ಚೈನ್ ಆಸೆಗೆ.
Sir, H D F C has outsourced it to that A Particular agency, any other banks are outsourced to the same agency?
All of the banks usually they outsource this work.
Not to that agency which is involved now.
No, that thing we have to check. ಅದು ಏನು ಚೆಕ್ ಮಾಡಿಲ್ಲ.
ಸರ್, ಏನು ದುಡ್ಡು ತಗೊಂಡು ಓಡೋಗಿದ್ನ ಅಥವಾ ಹೆಂಗೆ ಸರ್?
ಈ ಚಿನ್ನದ ಚಿನ್ನದ ಸರ್
ಹ್ಞೂ ಸ್ವಲ್ಪ ಹೋಗಿದ್ದಾನೆ ಮತ್ತು ಸ್ವಲ್ಪ ಖರ್ಚ ಕೂಡ ಮಾಡಿದ್ದಾನೆ ಅವನು.
ಯಾವ ಮದುವೆ ಆಗಿಲ್ಲ ಅವ್ನು.
ಹ್ಞೂ
ಮ್ಯಾರೇಜ್ ಅನ್ಮ್ಯಾರಿಡ್?
ಇಲ್ಲ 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 ಅನ್ಮ್ಯಾರಿಡ್ ಅವನು.
ಅಂದ್ರೆ ಯಾವ್ದಾರು ಹುಡುಗಿಗೆ ಲವರ್ಗೆ ಗಿಫ್ಟ್ ಗಿಫ್ಟ್ ಹಂಗೇನಿಲ್ಲ ಹಂಗೇನಿಲ್ಲ ಅಲ್ಲ.
ಅಲ್ಲ ಸರ್, ಅದು ಮಂಗಳಸೂತ್ರ ಕಾಣ್ತಾ ಇದೆ ಅಲ್ಲ, ಸೊ ಪ್ರಪೋಸ್ಡ್ ಅಂದ್ರೆ ಫಿಯಾನ್ಸಿಗೆ ಅದು ಕೊಡೋ ಸಲುವಾಗಿ ಅದು ಪರ್ಚೇಸ್ ಮಾಡಿರ್ಬೋದು.
ಹ್ಞೂ ಹೆಂಡತಿ ಮದುವೆ ಆಗಿದೆ. ಹಾಂ, ಹೆಂಡತಿಗೆ
ಹೆಂಡತಿ ಮದುವೆ ಆಗಿದೆನಾ?
ಹ್ಞೂ ಮದುವೆ ಆಗಿದೆ.
ಅದರಿಂದ ಮಂಗಳಸೂತ್ರ ಕೊಡ್ಸಿದ್ದಾನೆ.
ಸೊ ಈಗ ನೆಕ್ಸ್ಟ್ ಪಾಯಿಂಟ್, ನೆಕ್ಸ್ಟ್ ಕೇಸ್ ಇದು.